ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಮಹಾಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ಕೊಟ್ಟಂಥ ಅಮೂಲ್ಯ ಅವಕಾಶಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಈ ದಿನದ ಅನುದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಡಿಸೆಂಬರ್ 24ನೇ ತಾರೀಕಿನ ಅನುದಿನದ ಪರಲೋಕ ಮನ್ನಾ. ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಮತ್ತಾಯ 1ನೇ ಅಧ್ಯಾಯ 21ನೇ ವಚನ. ದೇವರ ಅನುಗ್ರಹದ ಮೇರೆಗೆ ನಡೆಯುವ ಸಣ್ಣ ಸಣ್ಣ ಘಟನೆಗಳನ್ನು ನಾವು ಗಮನಿಸಬೇಕು ಅಂತಾರೆ. ದೇವರ ರಕ್ಷಕನ ಜನನವನ್ನು ಹಾಗೂ ಆತನ ಮೂಲಕ ಸುವಾರ್ತೆಯ ಸಂದೇಶವನ್ನು ದೇವಜನರನ್ನು ಬಲಪಡಿಸುವುದಕ್ಕಾಗಿ ಕಳುಹಿಸಿಕೊಟ್ಟಿದ್ದನ್ನು ನಾವು ಇಲ್ಲಿ ಗ್ರಹಿಸಬೇಕು. ಹಿಂದೆ ದೇವರು ಚಿಕ್ಕ ಚಿಕ್ಕ ಸಂಗತಿಗಳ ವಿಷಯವಾಗಿ ಎಚ್ಚರಿಕೆ ವಹಿಸಿದ್ದನ್ನು ನಾವು ಗ್ರಹಿಸುವುದಾದರೆ, ತಿಳಿದುಕೊಳ್ಳುವುದಾದರೆ, ಅವುಗಳು ನಮ್ಮ ವಿಶ್ವಾಸಕ್ಕೆ ಬುನಾದಿಯಾಗಿ ದೇವರು ತನ್ನ ಯೋಜನೆಯಂತೆ ಭವಿಷ್ಯದಲ್ಲಿ ನಿರ್ವಹಿಸುವಂಥ ಕಾರ್ಯಗಳ ಬಗ್ಗೆ ನಮ್ಮ ನಂಬಿಕೆ ಏನಾಗುತ್ತೆ, ತುಂಬ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ದೇವರು ಮಾಡಿರುವಂಥ ಅಪರಿಮಿತ ವಾಗ್ದಾನಗಳು ಬೆತ್ಲೆಹೇಮಿನಲ್ಲಿ ಜನಿಸಿದಂಥ ನಮ್ಮ ಕರ್ತನಲ್ಲಿ ಕ್ರೋಢೀಕೃತವಾಗಿವೆ, ಎಲ್ಲ ಸೇರಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ನಮ್ಮ ವಿಶ್ವಾಸವನ್ನು ಇನ್ನೂ ಹೆಚ್ಚಿಸುವ ಹಾಗೆ ದೇವರ ಯೋಜನೆ ಅತಿ ಹೆಚ್ಚಿನ ಸಂಗತಿಗಳು ನೆರವೇರುತ್ತಿರುವುದನ್ನು ಹಾಗೂ ಮುಂದೆ ನೆರವೇರುವುದನ್ನು ನಾವು ತಿಳಿದುಕೊಳ್ಬೇಕಾದ್ರೆ ನಮ್ಮ ಕರ್ತನಲ್ಲಿ ನಮ್ಮ ನಂಬಿಕೆಯು ವ್ಯಕ್ತಿಗತವಾಗಿಯೂ ಖಾಸಗಿಕವಾಗಿಯೂ ದೃಢೀಕರಿಸಲ್ಪಟ್ಟು ಆತನ ಅನುಗ್ರಹ ಮತ್ತು ಕೃಪೆ ತುಂಬಿ ತುಳುಕುತ್ತದೆ. ಸತ್ಯವೇದದಲ್ಲಿ ಕೊಟ್ಟಿರುವಂಥ ಹೆಸರುಗಳು ಅಂದರೆ ಅದರ ಗುಣ, ಕಾರ್ಯ, ಜವಾಬ್ದಾರಿ, ಅನುಭವಗಳೆಲ್ಲವುಗಳು ಅವುಗಳಲ್ಲಿ ನಿರತರವಾಗಿರುವಂಥ ವ್ಯಕ್ತಿ ಅಥವಾ ವ್ಯಕ್ತಿಗಳು ಸಾಂಕೇತಿಕವಾಗಿ ಗುರುತಿಸಲ್ಪಡುತ್ತಾರೆ. ಇಲ್ಲಿ ದೇವರು ಮೆಸ್ಸಿಯ ಎಂಬ ಹೆಸರನ್ನು ಆರಿಸಿಕೊಂಡಿರುವುದನ್ನು ಗಮನಿಸಬಹುದು. ಲ್ಯಾಟಿನ್ ಭಾಷೆಯಲ್ಲಿ ಯೇಸು, ಜೀಸಸ್ ಎಂಬ ಹೆಸರು ಇಬ್ರಿಯ ಭಾಷೆಯಲ್ಲಿ ಯೋಶುವಾ ಅಥವಾ ಯೇಶುವಾ ಎಂಬುದಾಗಿದೆ. ಯೆಹೋವನ ರಕ್ಷಕನು ಅಂತ ಅದರ ಅರ್ಥ. ಇದು ನಮ್ಮ ಕರ್ತನ ಜವಾಬ್ದಾರಿಯನ್ನು ತಿಳಿಸಿದರೆ ಆತನು ತನ್ನ ಜನರಿಗೆ ಈ ಯುಗದಲ್ಲೂ ಮುಂದಿನ ಯುಗದಲ್ಲೂ ದೇವರನ್ನು ಈತನ ಮುಖಾಂತರ ಸಂಪರ್ಕ ಮಾಡ್ತಾರೆ. ಈಗ ಮಾನವ ಜನಾಂಗ ಪಾಪದಿಂದ ದಂಡನೆಗೆ ಒಳಗಾಗ್ಬಿಟ್ಟೈತೆ. ಅದರ ಶಕ್ತಿ ಮತ್ತು ಪರಿಣಾಮ ಮಾನವ ಜನಾಂಗದ ಮೇಲೆ ಆಗ್ತಾ ಇದೆ. ಆತನು ಸಮರ್ಪಿಸಿದ ಯಜ್ಞದ ಫಲ ತಮ್ಮನ್ನೇ ದೇವರಿಗೆ ಪ್ರತಿಷ್ಠೆಪಡಿಸಿಕೊಂಡಿರುವವರಿಗೆ ಅನ್ವಯವಾಗಿ ಅವರನ್ನು ಪಾಪದ ದಂಡನೆಯಿಂದ ಬಿಡುಗಡೆ ಮಾಡಿದೆ.
ಕರ್ತನು ತನ್ನ ಆತ್ಮ, ವಾಕ್ಯ ಮತ್ತು ಅನುಗ್ರಹದ ಮುಖಾಂತರ ಇವರನ್ನು ಕ್ರಮವಾಗಿ ಪಾಪದ ವಶದಿಂದ ಅವರ ಆಳ್ವಿಕೆಯಿಂದ ಬಿಡುಗಡೆ ಮಾಡುತ್ತಾ ಅಂತ್ಯದಲ್ಲಿ ಅವರನ್ನು ಪುನರುತ್ಥಾನವಾದ ಮೇಲೆ ಸಂಪೂರ್ಣವಾಗಿ ಪಾಪದ ಪರಿಣಾಮಗಳಿಂದ ಮುಕ್ತರನ್ನಾಗಿ ಮಾಡ್ತಾರೆ. ನಂತರ ಸಾಮರ್ಥ್ಯದ ಮೂಲಕ ಲೋಕದ ಪಾಪದ ದಂಡನೆಯಿಂದ ಬಿಡುಗಡೆಯನ್ನು ಮಾಡಿ ಲೋಕವನ್ನು ಮತ್ತು ಆತನು ಮಹಾಯಾಜಕನಾಗಿ, ಮಧ್ಯವರ್ತಿಯಾಗಿ, ರಾಜನಾಗಿ, ಶಾಸಕನಾಗಿ, ನ್ಯಾಯಾಧಿಪತಿಯಾಗಿ ಮತ್ತು ಪ್ರವಾದಿಯಾಗಿ ತಂದೆಯ ಜವಾಬ್ದಾರಿಯುತ ಕಾರ್ಯವನ್ನು ನಿರ್ವಹಿಸಿ ವಿಧೇಯರಾಗುವಂಥವ್ರನ್ನ ತನ್ನ ಜನರನ್ನಾಗಿಸಿಕೊಂಡು ಪಾಪದ ಅಧಿಕಾರ ಶಕ್ತಿಯಿಂದ ಸಂಪೂರ್ಣವಾಗಿ ಬಿಡುಗಡೆ ಮಾಡುವನು. ಹಾಲೆಲೂಯ. ಎಂತಹ ರಕ್ಷಕ ಆತನು, ಬಿಡುಗಡೆ ಮಾಡುವ ಮಹಾ ಮೇಧಾವಿಯಾಗಿದ್ದಾರೆ ಅಂತ ಹೇಳ್ತಾರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆದ್ದರಿಂದ ಇಲ್ಲಿ ಒಂದು ನಮಗೆ ದೇವರ ವಾಕ್ಯ ಏನು ಹೇಳ್ತದಪ್ಪ ಅಂತಂದರೆ, ನೀನು ಆತನಿಗೆ ಯೇಸು ಅಂತ ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯ್ತಾರೆ ಅಂತ ಹೇಳ್ತಾರೆ. ಮತ್ತಾಯ 1:21 ಈ ಮಾತನ್ನು ಹೇಳ್ತಾರೆ. ನಾವು ಈ ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂಥ ವಾಕ್ಯಗಳನ್ನು ಸತ್ಯವೇದದಲ್ಲಿ ನಾವು ನೋಡಬೇಕಾದ್ರೆ ಆದಿಕಾಂಡ 49:18 ಯಾಕೋಬ ಅಥವಾ ಇಸ್ರಾಯೇಲ್ನು ಒಂದು ಕಾಲಜ್ಞಾನವನ್ನು ಹೇಳ್ತಾರೆ. ಅಲ್ಲಿ ಏನು ಮಾತು ಬರೆಯಲ್ಪಟ್ಟಿದೆ ಅಂದರೆ, ಯೆಹೋವನಿಂದ ಉಂಟಾದ ರಕ್ಷಣೆಯು ಯಾವಾಗ ಆಗುವುದು ಎಂದು ನಾನು ನಿರೀಕ್ಷಿಸಿಕೊಂಡಿದ್ದೇನೆ ಅಂತಾರೆ. ಇಲ್ಲಿ ಯಾಕೋಬನು ಏನು ಹೇಳ್ತಾರೆ, ದೇವರಿಂದ ಉಂಟಾಗುವಂಥ ರಕ್ಷಣೆಗಾಗಿ ನಾನು ಎದುರು ನೋಡ್ತಾ ಇದ್ದೀನಿ. ಇದು ಇಡೀ ಇಸ್ರಾಯೇಲ್ಯರು ಎದುರು ನೋಡ್ತಾ ಇದ್ದಾರೆ ಇವತ್ತು. ಮತ್ತು ಇವತ್ತು ಇಡೀ ಮಾನವ ಜನಾಂಗ ರಕ್ಷಣೆಯನ್ನು ಎದುರು ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಲ್ಲ. ಕಾರಣ ರೋಮ 8:19 ಹೇಳ್ತಾರೆ, ದೇವಪುತ್ರರ ಮಹಿಮೆ ಯಾವಾಗ ಪ್ರತ್ಯಕ್ಷವಾಯಿತೆಂದು ಜಗತ್ತು ಲವಲವಿಕೆಯಿಂದ ಎದುರು ನೋಡ್ತೈತೆ ಅಂತಾರೆ. ಜಗತ್ತು ಅಂದರೆ ಇಡೀ ಲೋಕದ ಜನಗಳು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರು ಇಡೀ ಮಾನವ ಜನಾಂಗವನ್ನು ಆ ಒಬ್ಬನೇ ದೇವರು ಸೃಷ್ಟಿ ಮಾಡಿದರೆ, ದೇವರು ಒಂದು ಜನಾಂಗ ಅಥವಾ ಜಾತಿ ಒಂದು ಧರ್ಮಕ್ಕೆ ಸೀಮಿತವಾಗಿರದೆ ಎಲ್ಲರಿಗೂ ದೇವರು ದೇವರೇ ಆಗಿದ್ದಾರೆ, ಆ ಒಬ್ಬನೇ ದೇವರು. ಆದರೆ ಕೆಲವರು ಸ್ವಾರ್ಥ ಚಿಂತಕರು, ಸತ್ಯಾಸತ್ಯತೆಗಳನ್ನು ತಿಳಿಯದವರು, ನಾನು ನಮ್ಮದು, ನಮ್ಮ ಧರ್ಮ ಹಾಗೆ ಹೀಗೆ ಅಂತ ಹೇಳಿ ಬೇರೆ ಭೇದ ಭಾವಗಳನ್ನು ಸೃಷ್ಟಿಸಿ ಸರ್ವ ಧರ್ಮಗಳ ಮಧ್ಯದಲ್ಲಿ ಕೋಮು ಗಲಭೆಗಳನ್ನು ಧರ್ಮ ಧರ್ಮಗಳ ಮಧ್ಯದಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ಧರ್ಮದಲ್ಲಿಯೂ ಧರ್ಮ ಚಿಂತಕರು, ನಿಸ್ವಾರ್ಥಿಗಳು ಇದನ್ನು ಒಪ್ಪುತ್ತಾರೆ. ಆದರೆ ಅಂಥವರ ಮಾತುಗಳಿಗೆ ಯಾರೂ ಬೆಲೆ ಕೊಡದಲೇ ಇರುವಂಥದ್ದೇ ತುಂಬ ವಿಷಾದಕರವಾದಂಥ ಸಂಗತಿ, ವಿಪರ್ಯಾಸ. ಆದ್ದರಿಂದ ಆ ಒಬ್ಬನೇ ದೇವರು ಅಂತ್ಯಕಾಲದಲ್ಲಿ ಇಡೀ ಮಾನವ ಕುಲಕ್ಕೆ ರಕ್ಷಕನನ್ನಾಗಿ ತನ್ನ ಒಬ್ಬನೇ ಮಗನನ್ನು ಕೊಡ್ತಾರೆ. ಆತನನ್ನು ನಂಬು ಒಬ್ಬನಾದರೂ ನಾಶವಾಗಬಾರ್ದು ಅಂತ ಹೇಳಿ ಲೋಕದ ಮೇಲೆ ಎಷ್ಟೊಂದು ಪ್ರೀತಿಯನ್ನಿಟ್ಟು ಕೊಡ್ತಾರೆ. ಮತ್ತು ಎಲ್ಲರೂ ನಿತ್ಯ ಜೀವನ ಪಡೀಬೇಕು ಅಂತಲೇ ಆತನನ್ನು ಕೊಟ್ಟರು ಅಂತ ಹೇಳ್ತಾರೆ ಯೋಹಾನ 3:16. ದೇವರಿಗೆ ಜಾತಿ ಮತ ಇಲ್ಲ. ಈ ಕಾರಣದಿಂದ ಗಾಳಿ, ನೀರು, ಬೆಳಕು, ಅನ್ನ, ಆಹಾರ ಎಲ್ಲರಿಗೂ ದೇವರು ಸರಿಸಮವಾಗಿ ಮಳೆ ಬೆಳೆಗಳನ್ನು ಕೊಟ್ಟು ಸಾಕ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳದವರು ಆದರೆ ಸ್ವಲ್ಪ ಜನ ಇದ್ದಾರೆ. ಆದರೆ ಅರ್ಥ ಮಾಡಿಕೊಂಡವರು ಸ್ವಲ್ಪ ಜನ, ಅರ್ಥ ಮಾಡಿಕೊಳ್ಳದವರು ಬಹಳ ಜನ ಇದ್ದಾರೆ. ಅರ್ಥ ಮಾಡಿಕೊಂಡಂಥ ಸ್ವಲ್ಪ ಜನ ಯಾರಪ್ಪ ಅಂತಂದರೆ ಅದು ಬಡವರು, ದೀನರು ಮಾತ್ರ. ಅವರನ್ನು ಇಲ್ಲಿ ತನ್ನ ಜನರು ಅಂತ ಕರೆದಿದ್ದಾರೆ. ಆದ ಕಾರಣ ಇವತ್ತು ಎಲ್ಲ ಜಾತಿ, ಜನ, ಧರ್ಮ ನೋಡದೆ ರಕ್ಷಕ ಅಂತ ಏನು ಮಾಡ್ತಾ ಇದ್ದಾರೆ, ಯೇಸು ಕ್ರಿಸ್ತರ ಕಡೆಗೆ ಓಡಿ ಬರ್ತಾ ಇದ್ದಾರೆ, ನಂಬ್ತಾ ಇದ್ದಾರೆ. ಅದನ್ನು ಈಗ ಅವ್ರನ್ನ ಏನು ಮಾಡ್ತಾ ಇದ್ದಾರೆ, ರಕ್ಷಿಸ್ತಾ ಇದ್ದಾರೆ. ಅವರು ಅವರಿಗಾಗಿ ತನ್ನ ರಕ್ತವನ್ನು ಸುರಿಸಿದ್ದಾರೆ. ಅವರನ್ನು ಎಲ್ಲ ಪಾಪ, ಶಾಪ, ಮರಣಗಳಿಂದ ಬಿಡಿಸಿ ಏನು ಮಾಡ್ತಾರೆ, ಕಾಯ್ತಾರೆ ಅನ್ನುವುದನ್ನು ನಾವು ನೋಡ್ತೀವಿ. ಯೋಬ 33:23-24 ಹೇಳ್ತಾರೆ, ಮನುಷ್ಯ ಕರ್ತವ್ಯವನ್ನು ತೋರಿಸತಕ್ಕ ಸಹಸ್ರ ದೂತರಲ್ಲಿ ಒಬ್ಬನು ಅವನಿಗೆ ಮಧ್ಯಸ್ಥಕನಾಗಿ ಬೇಡುವುದರಿಂದ ದೇವರು ಒಂದು ವೇಳೆ ಮನುಷ್ಯನಿಗೆ ಮೆಚ್ಚಿ ಈಡು ಸಿಕ್ಕಿತು ಅಂತಾರೆ. ಸಹಸ್ರ ದೂತರಲ್ಲಿ ಒಬ್ಬನು ಅಂದರೆ ಯಾರಪ್ಪ ಅಂದರೆ ಯೇಸು ಕ್ರಿಸ್ತರೇ. ಅವರಿಗೆ ಅಂದರೆ ಮನುಷ್ಯನಾಗಿ ಬಂದಂಥ ಯೇಸುವೆ ದೇವರ ಹತ್ರ ಕೇಳ್ಕೊಂಡಿದ್ರಿಂದ ಬಿಡುಗಡೆ ಸಿಕ್ತು ಅಥವಾ ಈಡು ಸಿಕ್ತು, ಮರಣದಿಂದ ಬಿಡುಗಡೆ ಸಿಕ್ತು. ಬಾಲ್ಯಕ್ಕಿಂತ ಅವರ ದೇಹ ಕೋಮಲ ಆಗ್ಬಿಡ್ತದೆ ಅಂದರೆ ಅರ್ಥ ಪುನರುತ್ಥಾನ ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಅದು ಇಡೀ ಮನುಕುಲಕ್ಕೆ ಸಿಗುವಂಥ ರಕ್ಷಣೆ ಅಂತ ನಾವು ನೋಡ್ತೀವಿ. ಯೆಶಾಯ 42:6-7 ಹೇಳ್ತಾರೆ, ನೀನು ಕುರುಡರಿಗೆ ಕಣ್ಣು ಕೊಟ್ಟು ಬಂದಿಗಳನ್ನು ಸೆರೆಯಿಂದ ಬಿಡಿಸೋದಕ್ಕೂ ಕತ್ತಲೆಯಲ್ಲಿ ಇದ್ದಂಥವ್ರನ್ನ ಕಾರಾಗೃಹದಿಂದಲೂ ಹೊರಗೆ ತರಬೇಕೆಂದು ಯೆಹೋವನಾದ ನಾನು ನನ್ನ ಧರ್ಮದ ಸಂಕಲ್ಪ ಅನುಸಾರವಾಗಿ ನಿನ್ನನ್ನು ಕರೆದಿದ್ದೇನೆ, ಕೈ ಹಿಡಿದಿದ್ದೇನೆ, ಕಾಪಾಡಿದ್ದೇನೆ. ನನ್ನ ಜನರನ್ನು ಒಡಂಬಡಿಕೆ ಆಧಾರವನ್ನಾಗಿ ಅನ್ಯ ಜನಗಳಿಗೆ ಬೆಳಕನ್ನಾಗಿ ನೇಮಿಸಿದ್ದೀನಿ ಅಂತ ಹೇಳ್ತಾರೆ ಪ್ರವಾದನೆ ವಾಕ್ಯ. ನೋಡಿ, ಕುರುಡರು ಅಂದರೆ ಈ ಲೋಕದಲ್ಲಿ ಎಲ್ಲರೂ ಕುರುಡರೇ. ಕಾರಣ ಸೈತಾನನು ಎಲ್ಲರ ಕಣ್ಣುಗಳನ್ನು ಮಂಕು ಮಾಡಿದ್ದಾನೆ, ದೇವರಿಂದ ದೂರ ಮಾಡಿದ್ದರಿಂದ ದೇವರಲ್ಲದವುಗಳನ್ನು ದೇವರು ಅಂತ ನಂಬಿಸಿ ಮರಣದ ಕಾರಾಗೃಹದಲ್ಲಿ ಎಲ್ಲರನ್ನೂ ಇರಿಸಿದ್ದಾನೆ. ಈ ಕಾರಣದಿಂದ ದೇವರು ಯೇಸು ಕ್ರಿಸ್ತನನ್ನು ಕಳಿಸಿ ತನ್ನಲ್ಲಿ ನಂಬಿಕೆ ಇಟ್ಟು ಇರುವಂಥವರಿಗೆ ಕಣ್ಣು ಕೊಟ್ಟು ಮರಣದ ಸೆರೆಯಿಂದ ಮರಣದ ಸೆರೆಯಲ್ಲಿ ಹೋಗ್ತಾ ಇರುವಂಥವ್ರನ್ನ ಮರಣದಿಂದ ಮುಟ್ಟದಂತೆ ಅವ್ರನ್ನ ರಕ್ಷಿಸಬೇಕು ಎಂಬುದಾಗಿ ಮಧ್ಯಸ್ಥಕನಾಗಿ ಏನು ಮಾಡಿದ್ದಾರೆ, ಇಟ್ಟಿದ್ದಾರೆ ಅಂತ ನಾವು ನೋಡ್ತೀವಿ. ಆದ್ದರಿಂದ ಮನುಷ್ಯನು ಈತನನ್ನು ನಂಬದೆ ಹೋದರೆ ಬಿಡುಗಡೆಯೇ ಇಲ್ಲ, ಅವರ ಕಣ್ಣು ಕಾಣಲ್ಲ, ಟೋಟಲ್ ಆಗಿ ರಕ್ಷಣೆ ಇಲ್ಲ ಅಂತ ನಾವು ನೋಡ್ತೀವಿ. ಅಂದರೆ ಮುಕ್ತಿ ಇಲ್ಲ ಅಥವಾ ಸ್ವರ್ಗ ಪ್ರಾಪ್ತಿ ಇಲ್ಲ ಅಂತ ಇದು ಬೇರೆ ಬೇರೆ ಧರ್ಮಗಳಲ್ಲಿ ಬರೆದಿರುವಂಥ ಬೇರೆ ಬೇರೆ ಅರ್ಥವಾಕ್ಯಗಳಷ್ಟೇ. ಯೆಶಾಯ 53:11-12 ಬರೀತಾರೆ, ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಲ ಪಾಲು ಕೊಡ್ತೀನಿ ಅಂತಾರೆ. ಇವನು ಬಲಿಷ್ಠರೊಡನೆ ಸೂರೆಯನ್ನು ಹಂಚಿಕೊಳ್ತಾನೆ, ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣವನ್ನು ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡಿದ್ದರಿಂದ. ಇವ್ರನ್ನ ಏನು ಮಾಡಿದ್ರಂತೆ, ಇವರನ್ನು ಎಣಿಸಿಕೊಂಡಿದ್ದರಿಂದ ಆಮೇಲೆ ಬಹು ಜನಗಳ ದ್ರೋಹವನ್ನು ಹೊತ್ತುಕೊಂಡು ಅವರಿಗೋಸ್ಕರ ವಿಜ್ಞಾಪನೆ ಮಾಡಿದ್ನಲ್ಲ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇವನು ಇಂಥವನಾಗಿರುವುದರಿಂದ ಅಂದರೆ ಎಂಥವರಾಗಿದ್ದರು ಇವರು ಅಂತ ನಾವು ನೋಡ್ಬೇಕಾದ್ರೆ ಯೆಶಾಯ 53:1 ನಾವು ವಾಕ್ಯಗಳನ್ನು ಓದ್ಕೊಳ್ಳೋದಾದರೆ, ಅಂದರೆ ನಾವು ಕೇಳಿದಂಥ ಸಂಗತಿ ಯೇಸು ಕ್ರಿಸ್ತನ ಬಗ್ಗೆ ಯಾರು ನಂಬಿದ್ರು, ಯೆಹೋವನ ಬಾಹು ಯಾರಿಗೆ ಗೋಚರವಾಗಿತ್ತು ಅಂತಂದರೆ ಯೇಸು ಕ್ರಿಸ್ತನ ಬಾಹು, ಸಾರಿ, ಯೆಹೋವನ ಬಾಹು ಅಂದರೆ ಅದು ಯೇಸು ಕ್ರಿಸ್ತರೇ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಒಣ ನೆಲದೊಳಗೆ ಬೇರಿನಿಂದ ಹೊರಡುವ ಅಂಕುರದಂತೆಯೂ ಬುಡದಿಂದ ಒಡೆಯುವ ಚಿಗುರಿನ ಹಾಗೆಯೂ ಅವನು ಯೆಹೋವನ ದೃಷ್ಟಿಯಲ್ಲಿ ಬೆಳೆದನು. ಅಂದರೆ ಈ ಒಣಗೋಗಿರುವಂಥ ಬುಡ, ಅದರಲ್ಲಿ ಎಲ್ಲೋ ಒಂದು ಕಡೆ ಬೇರಿನಿಂದ ಹೊರಡುತ್ತಂತೆ ಚಿಗುರು, ಆ ಥರ ಬಂದರು ಯೇಸು ಕ್ರಿಸ್ತರು. ಅಂದರೆ ಈ ಲೋಕದಲ್ಲಿ ಯಾರಿಗೂ ಗೊತ್ತಾಗಲಿಲ್ಲ, ಆ ರೀತಿಯಲ್ಲಿ ಸೃಷ್ಟಿ ಮಾಡಲ್ಪಟ್ಟು ಬಂದರವರು. ಬುಡದಿಂದ ಒಡೆದ ಚಿಗುರಿನಾಗೂ ಯೆಹೋವನ ದೃಷ್ಟಿಯಲ್ಲಿ ಬೆಳೆದ್ರವರು. ದೇವರ ದೃಷ್ಟಿಯಲ್ಲಿ ಗೊತ್ತಿಲ್ಲದಂಗೆ ಎಲೆ ಮರಿ ಕಾಯಿ ಥರ ಅವ್ರೇನು ಮಾಡಿದ್ರಂತೆ, ಬೆಳ್ಕೊಂಡು ಬಂದರು. ಅವನಲ್ಲಿ ಯಾವ ಅಂದ ಚಂದಗಳು ಇರಲಿಲ್ಲ, ನಾವು ನೋಡಿದಾಗ ಅವನನ್ನು ನೋಡತಕ್ಕ ಯಾವ ಲಕ್ಷಣಗಳು ಕಾಣಿಸ್ಲಿಲ್ಲ ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇದೇನಪ್ಪ ಇದು ಅಂತಂದರೆ ಅವ್ರು ಕುರೂಪಿಯಾಗಿದ್ರ ಕೆಟ್ಟದಾಗಿದ್ರ ಅಂದರೆ ಖಂಡಿತ ಇಲ್ಲ, ಅದ್ಭುತವಾಗಿ ಸುಂದರವಾಗಿಯೇ ಇದ್ದರು, ದೇವರು ಅವ್ರನ್ನ ಸೃಷ್ಟಿ ಮಾಡಿದರು. ಆದರೆ ನಾವು ನೋಡತಕ್ಕ ಅಂದ ಚಂದಗಳು ಅಂದರೆ ಮೆಸ್ಸಿಯನನ್ನು ಇಸ್ರೇಲ್ ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ರಾಜನ ಥರ ಬರ್ತಾರೆ ಅಂತ. ಆ ಅಂದ ಚಂದಗಳು ಇವರಲ್ಲಿ ಇರಲಿಲ್ಲ ಅಷ್ಟೇ. ಮತ್ತು ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯನು ಸೇರಿಸಿಕೊಳ್ಳಲಾರ್ದವನು. ಕಾರಣ ಯಾಕಪ್ಪ ಧಿಕ್ಕರಿಸಲ್ಪಟ್ಟರು, ಮನುಷ್ಯ ಸೇರಿಸಿಕೊಳ್ಳಲಾರ್ದವರು ಅಂದರೆ, ಜಾಸ್ತಿ ಅವರು ಪಾಪಿಗಳ ಸಂಗಡ ಊಟ ಮಾಡೋದು, ಪಾಪಿಗಳ ಸಂಗಡ ಬೆರೆತುಕೊಂಡು ಬಡವರು ದೀನರು ಅಂಥವ್ರ ಜೊತೆ ಇದ್ದಿದ್ದರಿಂದ ಈ ಲೋಕದ ಒಂದು ಶ್ರೀಮಂತರು, ರಾಜರುಗಳು ಮತ್ತು ಮಠಾಧಿಪತಿಗಳು ಅವ್ರನ್ನೇನು ಮಾಡಲಿಲ್ಲ, ಸೇರಿಸ್ಕೊಂಡಿಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ.
ಮತ್ತು ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ ಅಂತ ಹೇಳ್ತಾರೆ. ಕಾರಣ ಏನಕ್ಕೆ ಅಂದರೆ, ಇವರೊಬ್ಬ ಮನುಷ್ಯ, ದೇವ್ರ ಮನುಷ್ಯ ಅಷ್ಟೇ ಅಂತ ಸಾಮಾನ್ಯವಾಗಿ ಕೇವಲವಾಗಿ ನೋಡ್ಬಿಟ್ರಷ್ಟೇ, ಡೀಪಾಗಿ ಅವ್ರ ಬಗ್ಗೆ ಯಾರನ್ನೂ ಲಕ್ಷ್ಯ ಕೊಡೋಕೆ ಹೋಗಲಿಲ್ಲ. ಆದರೆ ಆತನು ನಿಜವಾಗಿಯೂ ನಮ್ಮ ಸಂಕಟಗಳನ್ನು ಹೊತ್ತುಕೊಂಡನು ಅಂತ ಬರೀತಾರೆ. ಅವನು ಹೊತ್ತ ಹೊರೆಯು ನಮ್ಮ ಸಂಕಟನೇ. ಅವರು ಆ ಶಿಲುಬೆಯ ಭಾರ ಅದು ಏನಪ್ಪ ಅಂದರೆ, ನಮ್ಮೆಲ್ಲರ ಪಾಪವನ್ನು, ದ್ರೋಹವನ್ನು ದೇವರು ಆತನ ಮೇಲೆ ಹಾಕಿ ನಮ್ಮನ್ನು ಏನು ಮಾಡಿದ್ರು, ಬಿಡುಗಡೆ ಮಾಡಿದ್ರು. ನೋಡಿ, ನಾವು ಅಂದ್ಕೊಂಬಿಟ್ಟು ನಾವಾದರೂ ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಅಂತ, ದೇವರಿಂದ ವಧೆ ತಿಂದ್ಬಿಟ್ರು, ಏನೋ ತಪ್ಪು ಮಾಡಿ ಅಂತ ನಾವು ತಿಳ್ಕೊಂಬಿಟ್ಟು. ಆದರೆ ನಮ್ಮ ದ್ರೋಹಗಳ ದೆಸೆಯಿಂದ ಅವರಿಗೆ ಗಾಯ ಆಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟರು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದ್ರು. ನೋಡಿ, ಈ ರೀತಿ ನಿಜವಾಗಿ ಅವರು ಅನುಭವಿಸಿದ್ದೆಲ್ಲ ಅದೆಲ್ಲ ನಾವು ಅನುಭವಿಸ್ಬೇಕಾಗಿರೋಂಥ ಶಿಕ್ಷೆ ಅದು. ಅದನ್ನು ಅವರು ಅನುಭವಿಸ್ಬಿಟ್ರು, ಅದನ್ನು ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಅವರಿಗೆ ಬಿದ್ದಂಥ ಬಾಸುಂಡೆ ಏಟು ನಮಗೇನಾಯ್ತಂತೆ, ಗುಣ ಆಗ್ಬಿಡ್ತು ಅಂತ ಹೇಳ್ತಾರೆ. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಾ ಇದ್ದು ಅಂದರೆ, ಕುರಿಗಳ ಥರ ದಾರಿ ತಪ್ಪಿ ತಳಿತಿದ್ದು ಅಂದರೆ ಅರ್ಥ ದಾರಿ ತಪ್ಪಿದ ಕುರಿಗಳು. ಕಾರಣ ಯಾಕಪ್ಪ ಅಂದರೆ ಕುರುಬನು ಇರಲಿಲ್ಲ, ಅದಕ್ಕೋಸ್ಕರ ಅವ್ರು ದಾರಿ ತಪ್ಕೊಬಿಟ್ಟವು. ಆದರೆ ಕುರುಬನಾಗಿ ನಮಗೋಸ್ಕರ ಏನು ಮಾಡಿದ್ರಂತೆ, ಅವರು ಬಂದು ನಮ್ಮನ್ನು ಸರಿ ದಾರಿಯಲ್ಲಿ ನಡೆಸಿ ಒಂದೇ ಹಿಂಡಿನ ಥರ ನಮ್ಮನ್ನು ನಡೆಸೋದಕ್ಕೋಸ್ಕರನೇ ಅವ್ರು ಬಂದು ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯಲ್ಲಿ ಅಂದರೆ ಇಷ್ಟ ಬಂದ ರೀತಿಯಲ್ಲಿ ಒಬ್ಬೊಬ್ಬನು ಹೋಗ್ತಿದ್ನು. ಆದರೆ ನಿಜವಾದ ಕುರುಬ ಯಾರು ಅನ್ನೋದನ್ನ ತಿಳಿಸಿಕೊಟ್ಟವರು ಅವರು ಒಬ್ಬರೇ. ನಮ್ಮೆಲ್ಲರ ದೋಷ ಫಲವನ್ನು ದೇವರು ಅವನ ಮೇಲೆ ಹಾಕ್ಬಿಟ್ರು. ನೋಡಿ, ನಾವು ನಮಗೆ ಬರಬೇಕಾದಂಥ ಶಿಕ್ಷೆ ಮರಣ, ಅದನ್ನು ಅವರು ಅನುಭವಿಸಿಬಿಟ್ರು. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ಬಾಯಿ ತೆರೆದಿದ್ರೆ ನಮಗೆ ಈಡ್ಕೊಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವರು ಮೌನವಾಗಿ ಹೆಂಗಿದ್ರಪ್ಪ ಅಂದರೆ, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿ ಥರ ಉಣ್ಣೆ ಕತ್ತರಿಸುವವರ ಮುಂದೆ ಹೆಂಗೆ ಕುರಿ ಮೌನವಾಗಿರ್ತದೋ ಹಾಗೆ ಯೇಸು ಕ್ರಿಸ್ತರು ಏನು ಮಾಡಿದ್ರಂತೆ, ಇದ್ರಂತೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ಹಿಂಸೆಯು ನ್ಯಾಯದಿಂದ ಕೊಲ್ಲಲ್ಪಟ್ಟಿತು. ಆಹಾ, ಇವನು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ, ನಮ್ಮ ದ್ರೋಹಗಳ ದೆಸೆಯಿಂದ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ಆ ಕಾಲದಲ್ಲಿ ಯಾರು ಮನಮುಟ್ಟಿ ಮರುಗಿದ್ರು ಅಂದರೆ, ಈ ಥರ ಆಯಿತು ಅಂತ ಯಾರು ಆ ಕಾಲದಲ್ಲಿ ಅಂದುಕೊಂಡಲೇ ಇಲ್ವಂತೆ. ಅವನು ಯಾವ ಅನ್ಯಾಯವನ್ನು ಮಾಡದೇ ಇದ್ದರೂ, ಯಾವ ವಂಚನೆಯೂ ಅವನಲ್ಲಿ ಇಲ್ಲದೇ ಇದ್ದರೂ, ಅವನು ಸತ್ತಾಗ ದುಷ್ಟರ ಮಧ್ಯೆ ಅಂದರೆ ಇಬ್ಬರು ಕಳ್ಳರ ನಡುವೆ ಅವನನ್ನು ಹೂಣಿಡ್ತಾರೆ. ಆದರೆ ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು. ಆ ಇಬ್ಬರು ಕಳ್ಳರ ನಡುವೆ ಶಿಲುಬೆಗೆ ಹಾಕಿದ್ರು ಅಷ್ಟೇ.
ಆತನ ಜಜ್ಜುವಂಥದ್ದು ಯೇಸು ಕ್ರಿಸ್ತರನ್ನು ಆ ಒಂದು ಬಲಿ ಕೊಡುವಂಥದ್ದು ಅದು ದೇವರ ಸಂಕಲ್ಪ ಯೋಜನೆ ಆಗ್ಬಿಟ್ಟಿತ್ತದು. ಯಾಕೆಂದರೆ ಮನುಷ್ಯರಿಗೋಸ್ಕರ ಅವರನ್ನು ಯಜ್ಞವಾಗಿ ಸಮರ್ಪಣೆ ಮಾಡಿದ್ರು ಅಂತ ನಾವು ನೋಡ್ತೀವಿ. ಇದನ್ನು ನಾವು ಎಲ್ಲ ಋಗ್ವೇದದಲ್ಲಿ, ಯಜುರ್ವೇದದಲ್ಲಿ, ನಮ್ಮ ಹಿಂದೂ ಗ್ರಂಥಗಳಲ್ಲಿ ಕ್ರಿಸ್ತನ ಬಗ್ಗೆ ಇದು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಬಲಿ ಕೊಟ್ಟಿದ್ರು ಅಂತ ವಿಷಯಗಳೆಲ್ಲ. ಆತನು ಅವರನ್ನು ವ್ಯಾಧಿಯಿಂದ ಬಾಧಿಸಿ ಗಂಡನು. ಇವನು ತನ್ನ ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ ತನ್ನ ಸಂತಾನವನ್ನು ನೋಡುವನು, ಚಿರಂಜೀವಿಯಾಗುವನು. ನೋಡಿ, ದೇವರು ಏನು ಮಾಡ್ತಾರೆ, ಇವನು ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟ ಮೇಲೆ ಮತ್ತೆ ಅವರು ತನ್ನ ಸಂತಾನವನ್ನು ನೋಡಿ ಚಿರಂಜೀವಿ ಆಗ್ತಾರೆ, ಮತ್ತೆ ಎದ್ದು ಬರ್ತಾರೆ, ಇವರು ಚಿರಂಜೀವಿ ಆಗ್ತಾರೆ ಅಂತ ದೇವರ ಸಂಕಲ್ಪ. ಇವನು ನನ್ನ ಸಂಕಲ್ಪ ಇವನ ಕೈಯಿಂದ ನೆರವೇರುವುದು. ತನ್ನ ಆತ್ಮ ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಅಂದರೆ ಅರ್ಥ, ಪುನರುತ್ಥಾನ ಆದಮೇಲೆ ಆ ಒಂದು ಯಜ್ಞದ ಫಲ ಅನುಭವಿಸಿದಂಥ ಶ್ರಮೆಯ ಫಲ ಕಂಡು ತೃಪ್ತರಾಗ್ತಾರೆ. ಅಂದರೆ ಯಾವಾಗ ಅದರ ಫಲ ಸಿಗುತ್ತಪ್ಪ ಅಂದರೆ, ಎಲ್ಲರೂ ಆ ಒಂದು ರಕ್ಷಣೆಯನ್ನು ಕಂಡಾಗ, ಪುನರುತ್ಥಾನ ಹೊಂದಿದಾಗ ಅದನ್ನು ನೋಡಿ ತೃಪ್ತಿಯಾಗ್ಬಿಡ್ತಂತೆ ನಮ್ಮ ರಕ್ಷಕರಿಗೆ. ಬಹು ಜನರನ್ನ ಈತನು ಧರ್ಮಾತ್ಮನಾದ ನನ್ನ ಸೇವಕ ಜ್ಞಾನದ ಮೂಲಕ ಎಲ್ಲರನ್ನೂ ಧರ್ಮ ಮಾರ್ಗಕ್ಕೆ ತರುತ್ತಾನೆ, ಅವರ ಅಪರಾಧಗಳನ್ನು ಹೊತ್ತುಕೊಂಡು ಹೋಗ್ತಾನೆ. ಈಗ ವಾಕ್ಯ, ಇವನು ಇಂಥವನಾಗಿರುವುದರಿಂದ ದೊಡ್ಡವರ ಸಂಗಡ ಪಾಲು ಕೊಡ್ತೀನಿ ಅಂತಾರೆ. ಈ ಥರ ವ್ಯಕ್ತಿಯಾಗಿರೋದ್ರಿಂದನೇ ನಮಗೋಸ್ಕರ ಪಾಪಗಳಿಂದ ಬಿಡಿಸಿ ತನ್ನ ಜನರನ್ನ ರಕ್ಷಣೆ ಮಾಡಿದ್ದಕ್ಕೋಸ್ಕರ ದೊಡ್ಡವರ ಸಂಗಡ ಪಾಲು ಕೊಡುವೆನು ಅಂತಾರೆ 12ರಲ್ಲಿ. ದೊಡ್ಡವರ ಸಂಗಡ ಅಂದರೆ ದೊಡ್ಡವರು ಯಾರಪ್ಪ ಅಂದರೆ ದೇವರು, ಸೃಷ್ಟಿಕರ್ತನಾದ ಒಬ್ಬನೇ ದೇವರು. ಅವರ ಸಂಗಡ ಪಾಲು ಅಂದರೆ ಅವರಿಗಿರುವಂಥ ಅಮರತ್ವ ಪದವಿ ಯಾವ ದೇವರುಗಳಿಗೂ ಇಲ್ಲ. ಅದು ಒಬ್ಬನೇ ದೇವರಿಗಿರುವಂಥ ಅಮರತ್ವ, ಚಿರಂಜೀವಿ ಅದೇ ತಂದೆ ದೇವರು ಒಬ್ಬರೇ. ಅವರಲ್ಲಿ ಅವರಿಗಿರುವಂಥ ಪಾಲನ್ನು ಇವರಿಗೂ ಕೊಟ್ಟರು ಯೇಸು ಕ್ರಿಸ್ತರಿಗೂ. ಹಾಗಾದರೆ ಈಗ ಯೇಸು ಕ್ರಿಸ್ತರು ಚಿರಂಜೀವಿ ದೇವರಂತೆ ಅವರು ಇದ್ದಾರೆ ಇವಾಗ. ಇವನು ಬಲಿಷ್ಠರೊಡನೆ ಸೂರ್ಯನ ಹಂಚಿಕೊಳ್ಳುವನು. ಅಂದರೆ ಬಲಿಷ್ಠರು ಯಾರು ಅಂದರೆ 1,44,000 ಜನ ಸಭೆ. ಈ ಸಭೆಯ ಜೊತೆಯಲ್ಲಿ ಇವರು ಇದನ್ನು ಹಂಚಿಕೊಳ್ತಾರಂತೆ, ಅವ್ರಿಗೂ ಈ ಒಂದು ಫಲ ಸಿಗುತ್ತೆ ಮುಂದೆ ಅಂತ ಹೇಳ್ತಾರೆ. ಹಂಗಾರೆ ಯಾಕಪ್ಪ ಸಿಗ್ತತೆ ಅಂದರೆ, ಅವರಿಗೋಸ್ಕರ ತನ್ನ ಪ್ರಾಣವನ್ನು ಧಾರೆ ಎರೆದಿದ್ದಾರಲ್ಲ, ದ್ರೋಹಿಗಳೊಂದಿಗೆ ಅಂದರೆ ಪಾಪಿಗಳೊಂದಿಗೆ ಕಳ್ಳರ ಮಧ್ಯದಲ್ಲಿ ತನ್ನನ್ನು ಎಣಿಸಿಕೊಂಡು ಬಹುಜನಗಳ ದ್ರೋಹವನ್ನು ಹೊರುತ್ತಾ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ರಲ್ಲ, ಈ ಕಾರಣದಿಂದ ಈ ಥರ ಲೋಕದಲ್ಲಿ ಯಾವ ದೇವರುಗಳು, ಯಾವ ಭಕ್ತರುಗಳು, ಯಾವ ಮನುಷ್ಯರು ಮಾಡದೇ ಇದ್ದಿದ್ದರಿಂದ ಯೇಸು ಕ್ರಿಸ್ತನನ್ನು ಮಾನವರ ರಕ್ಷಕ ಅಂತ ಏನು ಮಾಡಿದ್ರು ದೇವರು ನೇಮಿಸಿದರು. ಈಗೋ ಭೂಲೋಕದಲ್ಲಿಯೂ ಪರಲೋಕದಲ್ಲಿಯೂ ಎಲ್ಲ ಅಧಿಕಾರವನ್ನು ಯೇಸು ಕ್ರಿಸ್ತರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಕರ್ತನಾದ ಯೇಸುವೇ ದೇವರನ್ನಾಗಿ, ರಕ್ಷಕನನ್ನಾಗಿ, ಮಧ್ಯಸ್ಥಕನನ್ನಾಗಿ ನೇಮಿಸಿದ್ದಾರೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೀ ಆತನಿಗೆ ನೀವು ಹುಟ್ಟಿದಾಗ ಅವ್ರಿಗೆ ಹೇಳ್ತಾರೆ, ಆತನಿಗೆ ಯೇಸು ಅಂತ ಹೆಸರಿಡಿರಬೇಕು. ಯಾಕಂದರೆ ಆತನೇ ಅವರನ್ನು, ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಪಾಡುವಂಥ ಶಕ್ತಿ ಅವರೊಬ್ಬರಿಗೆ ಇರೋದು, ಬೇರೆ ಯಾರಿಗೂ ಇಲ್ಲ. ಈ ಕಾರಣದಿಂದ ಇದನ್ನು ಇಂಪಾರ್ಟೆಂಟಾಗಿ ಎಲ್ಲ ಜನಾಂಗಗಳು, ಎಲ್ಲ ಧರ್ಮದವರು ಅರ್ಥ ಮಾಡಿಕೊಳ್ಳಬೇಕಾದಂಥ ಮುಖ್ಯವಾದಂಥ ಕರ್ತವ್ಯ ಮತ್ತು ವಿಷಯ ಆಗಿದೆ ಇದು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇದನ್ನು ಸಾಕಷ್ಟು ಜನರಿಗೆ ಇದನ್ನು ನಾವೇನು ಮಾಡ್ಬೇಕಪ್ಪ ಅಂದರೆ ತಲುಪಿಸಬೇಕು. ನಿಜವಾದಂಥ ಮಧ್ಯಸ್ಥಕ ದೇವರಿಗೂ ಮನುಷ್ಯನಿಗೂ ಆತನು ಒಬ್ಬನೇ. ನಿಜವಾದಂಥ ರಕ್ಷಕನೂ ಸಹಿತ ಮಾನವರ ಏಕೈಕ ರಕ್ಷಕ ಅದು ಎಲ್ಲ ಜಾತಿ ಧರ್ಮದವರಿಗೂ ಅವರು ಒಬ್ಬರೇ ಎಂಬತಕ್ಕಂಥ ಸತ್ಯವನ್ನು ಇವತ್ತು ನಾವೆಲ್ಲರಿಗೂ ತಿಳಿಸಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಅಮೂಲ್ಯವಾದಂಥ ಮನ್ನವನ್ನು ತಂದೆಯ ದೇವರು ನಮಗೆ ಇದನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಅಷ್ಟು ಮಾತ್ರ ಇದನ್ನು ಹಲವಾರು ಜನಗಳಿಗೆ ಶೇರ್ ಮಾಡೋಣ. ಇದನ್ನು ನೀವು ಮತ್ತೊಂದು ಆವರ್ತಿ ಪ್ರತಿಯೊಬ್ಬರೂ ಇದನ್ನು ಎಲ್ಲರಿಗೂ ಶೇರ್ ಮಾಡಿ ನೀವು ಇದನ್ನು ಸಂತೋಷವನ್ನು ಹಂಚಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. Thank you brothers. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ತಾನೊಬ್ಬನೇ ಅಮರತ್ವವುಳ್ಳವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವರು, ಮನುಷ್ಯರು ಕಾಣಲಾರದವರು, ಕಂಡಿರಲಾರದವರಾಗಿರುವಂಥ ನಮ್ಮ ಪರಲೋಕ ತಂದೆಯ ದೇವನೇ, ನಿಮ್ಮ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರ ಸ್ತುತಿ, ಸ್ತೋತ್ರ, ಘನ, ಮಾನ, ಮಹಿಮೆಯನ್ನು ಸಲ್ಲಿಸ್ತೇವೆ ತಂದೆಯೇ. ಅಪ್ಪ, ನೀನು ನಿನ್ನೊಬ್ಬನೇ ಮಗನನ್ನು ಇಡೀ ಮಾನವ ಕುಲಕ್ಕೋಸ್ಕರ ಬಲಿ ಕೊಟ್ಟು, ಆತನ ರಕ್ತದಿಂದ ಎಲ್ಲರನ್ನು ಪಾಪ, ಶಾಪ, ಮರಣಗಳಿಂದ ಬಿಡುಗಡೆ ಕೊಟ್ಟು ರಕ್ಷಕನನ್ನಾಗಿ ನೀನು ನೇಮಿಸಿದ್ದಿ ತಂದೆಯೇ. ಹೌದು ಸ್ವಾಮಿ, ನಮ್ಮನ್ನು ನಾವೆಲ್ಲರೂ ಕುರುಡರಂತೆ ದಾರಿ ತಪ್ಪಿ ಇದ್ದೆವು, ಮರಣದ ಅಂಧಕಾರದ ಸೆರೆಯಲ್ಲಿದ್ದೆವು. ನಮ್ಮನ್ನು ಎಲ್ಲ ರೀತಿಯಲ್ಲೂ ಬಿಡುಗಡೆಯನ್ನು ಮಾಡಿ ಜ್ಞಾನ, ತಿಳುವಳಿಕೆ, ವಿವೇಕಗಳನ್ನು ಕೊಟ್ಟು ನೀನೇ ಸರ್ವಶಕ್ತನು, ನಿನ್ನ ಮಗನು ನಮಗೋಸ್ಕರ ರಕ್ಷಕನನ್ನಾಗಿ ನೀನು ನೇಮಿಸಿದ್ದಿ ಎಂಬುದಕ್ಕಂಥ ಸತ್ಯವನ್ನು, ಜ್ಞಾನವನ್ನು, ತಿಳುವಳಿಕೆ, ವಿವೇಕಗಳನ್ನು ನಮಗೆ ಹುಟ್ಟಿಸಿದ್ದಿ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೀವಿ ತಂದೆ. ಇನ್ನೂ ಎಷ್ಟೋ ಶ್ರೇಷ್ಠವಾದ ಜ್ಞಾನ ತಿಳುವಳಿಕೆಯನ್ನು ನೀನು ಪರಿಶುದ್ಧ ಆತ್ಮನ ಮುಖಾಂತರ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ ಈ ಒಂದು ತಂದೆಯ ವಿಶೇಷವಾದಂಥ ಮನ್ನವನ್ನು ಧ್ಯಾನ ಮಾಡುವಂಥ ಪ್ರತಿಯೊಂದು ಆತ್ಮಗಳನ್ನು, ಕುಟುಂಬಗಳನ್ನು ನೀವು ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ಬಲಪಡಿಸಿ ನೀವೇ ಎಲ್ಲರನ್ನು ಕಾಯ್ದು ಕಾಪಾಡಿ ರಕ್ಷಣೆ ಮಾಡಬೇಕಾಗಿ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. Thank you.